ನಮಸ್ಕಾರ. ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಸೇತುಬಂಧ ತರಗತಿಯ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಸಾಫಲ್ಯ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಂಡು ಬರೋಣ. ಇದು ಪ್ರಥಮ ಭಾಷೆ ಕನ್ನಡ ವಿಷಯದ ಪೋಸ್ಟ್ ಟೆಸ್ಟ್ ನ ಪ್ರಶ್ನೆ ಪತ್ರಿಕೆ ಆಗಿರುವಂತದ್ದು. ಡಿ ಎಸ್ ಆರ್ ಟಿ ಇಂದ ಪ್ರಕಟಿಸಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದಾಗಿರುವಂತದ್ದು. ಇಲ್ಲಿ ಈ ಕೆಳಗೆ ನೀಡಿರುವ ಪ್ರತಿ ಹೇಳಿಕೆಗೂ ಅಥವಾ ಪ್ರಶ್ನೆಗೂ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳನ್ನು ಹೆಚ್ಚು ಸೂಕ್ತ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಉತ್ತರ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಮೊದಲನೇ ಪ್ರಶ್ನೆ, ನಿಮ್ಮ ತರಗತಿಯಲ್ಲಿ ವಿದ್ಯಾರ್ಥಿಗಳಾದ ಮೋಹನ್, ಪಲ್ಲವಿ, ಸ್ಮಿತಾ, ರೋಹಿತ್ ಎಂಬ ಹೆಸರಿನ ವಿಜಾತಿಯ ಒತ್ತಕ್ಷರ ಇರುವ ಹೆಸರಿದು ಯಾವುದು? ವಿಜಾತಿಯ ಒತ್ತಕ್ಷರ ಇದೆ. ಮೋಹನ, ಪಲ್ಲವಿ, ಸ್ಮಿತಾ, ರೋಹಿತ್ ಅನ್ನೋದನ್ನ ಬರಿಬೇಕಾಗಿರುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಸಜಾತಿ ಒತ್ತಕ್ಷರವಿರುವ ಪದವಿದು ಅಂತ ಹೇಳಿ ಕೇಳಿರುವಂಥದ್ದು. ಕವಿತಾ, ಕನಕಶ್ರೀ, ಮುನ್ನಾ, ಸಿಂಗಾರಿ ಅಂತ ಹೇಳಿರುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಸಿಹಿ ಇರುವ ತಿನಿಸಿದು ಯಾವುದು? ಇದರಲ್ಲಿ ಸಿಹಿ ಇದೆ. ಬಿಸಿಬೇಳೆ ಬಾತು, ಖಾರ ಬಾತು, ಜಾಮೂನು, ಇಡ್ಲಿ. ಇನ್ನು ನಾಲ್ಕನೇ ಪ್ರಶ್ನೆ, ಖಾರದ ಅಂಶವಿರುವ ಪದಾರ್ಥವಿದು. ಮೆಣಸಿನಕಾಯಿ, ಮುಲ್ಲಂಗಿ, ಗೆಣಸು, ಆಲೂಗಡ್ಡೆ. ಇನ್ನು ಐದನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಸರಿಯಾದ ಪದವಿದು ಯಾವುದು? ಸರಿಯಾದ ರೀತಿಯಲ್ಲಿ ಇಲ್ಲಿ ಸಂಕರ, ಶಂಕರ, ಶಂಕರ, ಇನ್ನು ಈ ರೀತಿಯಾಗಿ ಶೇಖರ ಬರೆದಿರುವಂಥದ್ದು. ಆರನೇ ಪ್ರಶ್ನೆ ನೋಡಿದಾಗ ಈ ಚಿತ್ರದ ಸರಿಯಾದ ಹೆಸರು ಯಾವುದು? ಸಿಂಹ, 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 ಸಿಂಹ ಯಾವ್ದು ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಜೀವನದಿ ಕಾವೇರಿ ನಮ್ಮ ನಾಡಿನ ಈ ವಾಕ್ಯವನ್ನು ಸರಿಯಾದ ಬರೆಯುವ ಕ್ರಮ ಯಾವ ರೀತಿಯಾಗಿ ಬರಿತೀವಿ? ಜೀವನದಿ ಕಾವೇರಿ ನಮ್ಮ ನಾಡಿನ, ಜೀವನದಿ ನಮ್ಮ ನಾಡಿನ ಕಾವೇರಿ, ನಮ್ಮ ನಾಡಿನ ಜೀವನದಿ ಕಾವೇರಿ, ಕಾವೇರಿ ಜೀವನದಿ ನಮ್ಮ ನಾಡಿನ. ಇನ್ನು ಎಂಟನೇ ಪ್ರಶ್ನೆ, ಇಲ್ಲಿ ಕೆಲವೊಂದಿಷ್ಟು ಅಕ್ಷರಗಳನ್ನು ಕೊಟ್ಟಿರುವಂಥದ್ದು. ಡ, ದ, ಳು, ಕ, ವ, ಗ, ನ ಈ ಅಕ್ಷರಗಳನ್ನು ಬಳಸಿ ಪದ ಬರೆದಾಗ ಸರಿಯಾದ ಪದವಿದು ಯಾವ್ದು ಬರ್ತದೆ? ಕವಗನ್ನಡದಳು, ಕಳು ದಡವನ್ನಗ, ಕನ್ನಡದ ಪದಗಳು, ಒನ್ನ ಗ ಕಳು ದಡ ಯಾವ್ದು ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, ನಮ್ಮೆದೆಯಂ ತಾಯೇ ಬಲಿಸು, ಎಲ್ಲರ ಬಾಯಲ್ಲಿ ನೆಲೆಸು, ನಮ್ಮ ಮನೆ ಮನಮನೊಂದೇ ಕಲಿಸು, ಇದನ್ನೊಂದನೇ ಕೋರುವೆ. ನೀವು ಕೇಳಿದ ಕನ್ನಡಿಗರ ತಾಯಿ ಪದ್ಯ ಭಾಗದಲ್ಲಿ ಕವಿ ಬಯಸಿರುವುದು ಕನ್ನಡಿಗರ ಏನು? ಶೌರ್ಯವನ್ನು, ಧರ್ಮವನ್ನು, ನ್ಯಾಯವನ್ನು, ಒಗ್ಗಟ್ಟನ್ನು. ಇನ್ನು ಹತ್ತನೇ ಪ್ರಶ್ನೆ, ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪಾರ ಹಾಕಿ ನಟ್ಟ ನಡುವೆಲಿ ಪಗಡೆಯ ಆಡುತ್ತಾಳೆ ಅವಳೇ ಕಾಣೋ ಎನ್ನ ಹಡೆದವ್ವ. ಈ ಪದ್ಯ ಭಾಗದಲ್ಲಿ ಹೆಣ್ಣು ಮಗಳ ಮನದಲ್ಲಿ ಮೂಡಿದ ಪ್ರೀತಿಯ ಭಾವನೆ ಇದಾಗಿದೆ. ತವರಿನ ಪ್ರೀತಿ, ತಂದೆಯ ಪ್ರೀತಿ, ತಾಯಿಯ ಪ್ರೀತಿ, ಬಳೆಗಾರನ ಸ್ನೇಹ.
ಇನ್ನು ಹನ್ನೊಂದನೇ ಪ್ರಶ್ನೆ, ಕರೀಮ ಆಟದಲ್ಲಿ ಪಾಠದಲ್ಲಿ ಎತ್ತಿದ ಕೈ. ಈ ವಾಕ್ಯದಲ್ಲಿ ಎತ್ತಿದ ಕೈ ಪದದ ಅರ್ಥ, ಇಲ್ಲಿ ಅಂಡರ್ಲೈನ್ ಮಾಡಿರುವಂಥದ್ದು ಎತ್ತಿದ ಕೈ ಪದದ ಅರ್ಥ ಏನು? ಕೈ, ಶಕ್ತಿ, ನೈಪುಣ್ಯತೆ, ಶೂರತನ. ಇನ್ನು ಹನ್ನೆರಡನೇ ಪ್ರಶ್ನೆ, ನಾವು ಉದ್ಯಾನವನದಲ್ಲಿ ಪಾಲಿಸಬೇಕಾದ ನಿಯಮವಿದಾಗಿದೆ. ಗಿಡದ ಎಲೆಗಳನ್ನು ಕೀಳಬಾರದು, ಹೂವನ್ನು ಕೀಳಬಾರದು, ಹುಲ್ಲಿನ ಮೇಲೆ ನಡೆಯಬಾರದು, ಈ ಮೇಲಿನ ಎಲ್ಲವೂ. ಇನ್ನು ಇಲ್ಲಿ ಒಂದಿಷ್ಟು ಪ್ಯಾರಾಗ್ರಾಫ್ನ ರೂಪದಲ್ಲಿ ಕೊಟ್ಟಿರುವಂಥದ್ದು. ಮಾರಸಿಂಹ, ರಾಚಮಲ್ಲ, ರಕ್ಕಸಗಂಗರ ತಲಕಾಡು ಪುಣ್ಯಭೂಮಿ, ಅವರೊಂದಿಗೆ ಕೊನೆಯವರೆಗೂ ಒಂದು ಹಿರಿಯ ಜೀವ ಇದ್ದಿತು. ಅವರ ಹೆಸ್ ಅವನ ಹೆಸರು ಚಾವುಂಡರಾಯ. ಆತ ಮಾರಸಿಂಹ, ರಾಚಮಲ್ಲ, ರಕ್ಕಸಗಂಗರ ಮಂತ್ರಿ. ಅವನನ್ನು ಜನ ಹೆಸರು ಹಿಡಿದು ಕರೆಯುತ್ತಿರಲಿಲ್ಲ, ರಾಯ, ಅಣ್ಣ ಎಂದು ಸಂಬೋಧಿಸುತ್ತಿದ್ದರು. ಅವನಿಗೆ ಕನ್ನಡದ ಏಳ್ಗೆಳೆ ಹಂಬಲವೇ ಹಂಬಲ. ಸ್ವತಃ ಕವಿ ಚಾವುಂಡರಾಯ ಪುರಾಣ ಎಂಬ ಹೆಸರಿನ ಅರವತ್ಮೂರು ಪುಣ್ಯ ಪುರುಷರ ಚರಿತ್ರೆ ಅವನು ಕನ್ನಡಿಗರಿಗೆ ಕೊಟ್ಟ ಕಾಣಿಕೆ. ಈ ಮೇಲಿನ ಗದ್ಯವನ್ನು ಓದಿಕೊಂಡು ಹದಿಮೂರು ಮತ್ತು ಹದಿನಾಲ್ಕನೇ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂಥದ್ದು. ಹದಿಮೂರನೇ ಪ್ರಶ್ನೆ, ಈ ಗದ್ಯ ಭಾಗವು ಯಾವ ರೀತಿಯ ಸಾಹಿತ್ಯ ಪ್ರಕಾರವಾಗಿದೆ? ಕಾದಂಬರಿ, ಸಣ್ಣ ಕಥೆ, ಪ್ರವಾಸ ಕಥನ, ಜೀವನ ಚರಿತ್ರೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಅರವತ್ಮೂರು ಪುಣ್ಯ ಪುರುಷರ ಚರಿತ್ರೆ ಇರುವ ಪುಸ್ತಕದ ಹೆಸರು? ತ್ರಿಪಿಟಕ, ಪ್ರೇಮ ಕಾಶ್ಮೀರ, ಜೈನ ಗ್ರಂಥ, ಚಾವುಂಡರಾಯ ಪುರಾಣ. ಕೆಳಗೆ ಕೊಟ್ಟಿರುವ ಪದ್ಯ ಭಾಗವನ್ನು ಓದಿ ಅರ್ಥೈಸಿಕೊಂಡು ಹದಿನೈದು ಮತ್ತು ಹದಿನಾರನೇ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಒಂದು ನಾಲ್ಕು ಸಾಲುಗಳ ಒಂದು ಪದ್ಯ ಭಾಗವನ್ನು ಕೊಟ್ಟಿರುವಂಥದ್ದು. ಇದನ್ನು ಓದಿಕೊಂಡಾದ ನಂತರ ಹದಿನೈದನೇ ಪ್ರಶ್ನೆ, ಮೇಲಿನ ಪದ್ಯದ ಪ್ರಕಾರ ಚತುರೋಪಾಯ ಬಲ್ಲವನು ಶಿಕ್ಷಕ, ಅರಸ, ಮಂತ್ರಿ, ಸೈನಿಕ. ಹದಿನಾರನೇ ಪ್ರಶ್ನೆ, ಪುಲಿಗೇರಿ ಸೋಮನಾಥರ ಅಂಕಿತ ನಾಮ? ಚೆನ್ನ ಮಲ್ಲಿಕಾರ್ಜುನ, ಶ್ರೀ ಚೆನ್ನ ಸೋಮೇಶ್ವರ, ಕಾಗಿನೆಲೆಯಾದಿಕೇಶವ, ಅಮುಗೇಶ್ವರ. ಇನ್ನು ಹದಿನೇಳನೇ ಪ್ರಶ್ನೆ, ಅವ್ವ ನನಗೆ ಏನು ತಂದು ಕೊಡುವೆ? ಈ ವಾಕ್ಯದಲ್ಲಿರುವ ಲೇಖನ ಚಿಹ್ನೆ ಪ್ರಶ್ನಾರ್ಥಕ ಚಿಹ್ನೆ, ಉದ್ಧರಣ ಚಿಹ್ನೆ, ಭಾವಸೂಚಕ ಚಿಹ್ನೆ, ಆವರಣ ಚಿಹ್ನೆ. ಇನ್ನು ಹದಿನೆಂಟನೇ ಪ್ರಶ್ನೆ, ರಾಜ ಪದದ ತದ್ಭವ ರೂಪ ರಾಯ, ದೊರೆ, ರಜ, ಅರಸ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆಗೆ ಇಲ್ಲಿ ಒಂದು ಚಿತ್ರ ಕೊಟ್ಟಿರುವಂಥದ್ದು. ಈ ಚಿತ್ರದಲ್ಲಿರುವ ಸಮಾಸ ಪದ ತಲೆ, ಕೈ, ತಲೆನೋವು, ನೋವು. ಇನ್ನು ಇಪ್ಪತ್ತನೇ ಪ್ರಶ್ನೆ, ಅನಂತಮೂರ್ತಿಯವರು ಬಾಲ್ಯದಲ್ಲಿ ರಂಜಕದ ಹೂವನ್ನು ಬಾಳೆಯ ನಾರಿನಿಂದ ಪೋಣಿಸುತ್ತಿದ್ದರು. ಈ ವಾಕ್ಯದಲ್ಲಿ ಇರುವ ಕ್ರಿಯಾಪದ ಯಾವುದು? ಬಾಲ್ಯದಲ್ಲಿ ಬಾಳೆ ನಾರಿನಲ್ಲಿ ರಂಜಕದ ಹೂವನ್ನು ಪೋಣಿಸುತ್ತಿದ್ದರು. ಈ ರೀತಿ ಈ ಒಂದು ಪೋಸ್ಟ್ ಟೆಸ್ಟಿಗೆ ಸಂಬಂಧಿಸಿದಂತೆ ಇಪ್ಪತ್ತು ಪ್ರಶ್ನೆಗಳನ್ನು ನಾವು ಇಲ್ಲಿ ನೋಡ್ಕೊಂಡು ಬಂದಿರುವಂಥದ್ದು. ಪ್ರೀ ಟೆಸ್ಟ್ನ ವಿಡಿಯೋ ಮತ್ತು ಇನ್ನಿತರ ಅಭ್ಯಾಸ ಪ್ರಶ್ನೋತ್ತರಗಳ ವಿಡಿಯೋಗಳು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ. ಆ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ ಅಭ್ಯಾಸ ಮಾಡ್ಕೊಳ್ಬಹುದಾಗಿರುವಂಥದ್ದು. ಈ ವಿಡಿಯೋನ ಒಂದು ಬಾರಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.